ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಡಾಕ್ಟರ್ ರೇವಣಸಿದ್ದಪ್ಪ ಅಮ್ಮಣ್ಣಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ವಸ್ತುಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಡಲಗೇರಿ. ಇಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮೊದಲನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಐಚ್ಛಿಕ ಕನ್ನಡ ಪಠ್ಯಕ್ರಮದ ಇಪ್ಪತ್ತೊಂದನೇ ಅಧಿವೇಶನದಲ್ಲಿ ಬರತಕ್ಕಂಥ ದುರ್ಗಸಿಂಹನ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ನಮಗೆಲ್ಲರಿಗೂ ತಿಳಿದ ಹಾಗೆಯೇ ದುರ್ಗಸಿಂಹನ ಶ್ರೇಷ್ಠ ಕೃತಿ ಪಂಚತಂತ್ರ ಅಂತಕ್ಕಂಥದ್ದು. ಈ ದುರ್ಗಸಿಂಹನ ಒಂದು ಪರಿಚಯವನ್ನು ನಾನು ನಿಮಗೆ ನಾಲ್ಕು ಭಾಗಗಳಲ್ಲಿ ಮಾಡಿಕೊಡ್ತಾ ಇದ್ದೀನಿ. ಒಂದನೇದು ಪ್ರಸ್ತಾವನೆ, ಎರಡನೇ ದುರ್ಗಸಿಂಹನ ಜೀವನ, ದುರ್ಗಸಿಂಹನ ಸಾಹಿತ್ಯಿಕ ಪರಿಚಯ, ನಂತರ ಸಮಾರೋಪ ಅಥವಾ ಉಪಸಂಹಾರ. ಅಂದರೆ ನಾನು ಅಧ್ಯಯನದ ಅನುಕೂಲಕ್ಕಾಗಿ ಈ ನಾಲ್ಕು ಭಾಗಗಳಲ್ಲಿ ವಿಂಗಡಿಸಿಕೊಂಡಿದ್ದೇನೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇ ಭಾಗವನ್ನು ಗಮನಿಸ್ತಾ ಹೋದರೆ, ದುರ್ಗಸಿಂಹ ಹಳಗನ್ನಡದ ಸಾಹಿತ್ಯದ ಅಥವಾ ಕನ್ನಡ ಪ್ರಾಚೀನ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬ ಅಂತಕ್ಕಂಥದ್ದು. ಈತನ ಕಾಲ ಕ್ರಿಸ್ತಶಕ ಸಾವಿರದ ಮೂವತ್ತೊಂದು ಎಂದು ಸಾಹಿತ್ಯ ಚರಿತ್ರೆಕಾರರು ಊಹೆ ಮಾಡಿದ್ದಾರೆ. ಈ ಪಂಚತಂತ್ರ ಅಂತಕ್ಕಂಥದ್ದು ಮುಖ್ಯವಾಗಿ ಇದೊಂದು ಚಂಪು ಕಾವ್ಯ. ಹಾಗಾದರೆ ಈ ಪಂಚತಂತ್ರ ಕೃತಿ ಚಂಪು ಕಾವ್ಯ ಅಂದರೆ ಗದ್ಯ ಪದ್ಯಗಳಿಂದ ಕೂಡಿರ್ತಕ್ಕಂಥ ಒಂದು ಕೃತಿ. ನಂತರ ಎರಡನೇ ಭಾಗದಲ್ಲಿ ದುರ್ಗಸಿಂಹನ ಪರಿಚಯವನ್ನು ಗಮನಿಸ್ತಾ ಹೋಗ್ತೀವಿ. ಈ ದುರ್ಗಸಿಂಹನ ಕಾಲ ಕ್ರಿಸ್ತಶಕ ಸಾವಿರದ ಮೂವತ್ತೊಂದು, ಅಂದರೆ ಹನ್ನೊಂದನೇ ಶತಮಾನದ ಮೊದಲ ಭಾಗದಲ್ಲಿ ಜೀವಿಸಿರ್ತಕ್ಕಂಥ ಕವಿ. ಈತನ ತಂದೆ ಹೆಸರು ಈಶ್ವರಾರ್ಯ, ತಾಯಿ ರೇವಾಂಬಿಕೆ. ಈತನ ಊರು ಕಿಸುನಾಡಿನ ಸೈಯಡೆ ಅಂತಕ್ಕಂಥ ಒಂದು ಊರಿನಲ್ಲಿ ಜನಿಸ್ತಾನೆ. ಈತನ ಗುರು ಶಂಕರ ಭಟ್ಟ ಅಂತಕ್ಕಂಥದ್ದು. ನಂತರ ಈತನ ಕೃತಿಯ ರೂಪ ಯಾವ ರೂಪದಲ್ಲಿದೆ ಪಂಚತಂತ್ರ ಅಂತ ಹೇಳಿದ್ರೆ ಇದು ಚಂಪು ರೂಪದಲ್ಲಿದೆ ಅಂತಕ್ಕಂಥದ್ದು. ಈ ಚಂಪು ರೂಪಕ್ಕೆ ಆಕರ ಗ್ರಂಥ ಯಾವುದು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋದರೆ ವಸುಮಾಘಭಟ್ಟನ ಸಂಸ್ಕೃತ ಪಂಚತಂತ್ರವನ್ನು ಆಕಾರವನ್ನಾಗಿಟ್ಕೊಂಡು ಈತ ಕನ್ನಡಕ್ಕೆ ಪಂಚತಂತ್ರವನ್ನು ತಂದ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಮುಖ್ಯವಾಗಿ ಈ ಎಲ್ಲ ವಿಚಾರಗಳು ಒಂದು ಅಂಕದ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಇರ್ತದೆ. ಆತ್ಮ ವಿದ್ಯಾರ್ಥಿಗಳೇ ಗಮನವಿಟ್ಟು ಕೇಳಿ ಅಂತಕ್ಕಂಥದ್ದು. ಇನ್ನು ಈತನ ಆಶ್ರಯದಾತ ಯಾರು ಅಂತಕ್ಕಂಥದ್ದಂದರೆ ಚಾಲುಕ್ಯ ಜಗದೇ ಕಮಲ ಜಯಸಿಂಹನ ಆಸ್ಥಾನದಲ್ಲೂ ಕೂಡ ಈತ ಇದ್ದ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೀವಿ. ಇಷ್ಟು ದುರ್ಗಸಿಂಹನ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಮುಂದುವರೆದ ಭಾಗದಲ್ಲಿ ಆತನ ಮೂರನೇ ಭಾಗದಲ್ಲಿ ನಾವೇನು ಗಮನಿಸ್ತೀವಿ ಅಂದರೆ ಆತನ ಸಾಹಿತ್ಯಿಕ ಪರಿಚಯವನ್ನು ಗಮನಿಸ್ತಾ ಹೋಗ್ತೀವಿ. ಆತನ ಮುಖ್ಯವಾಗಿರ್ತಕ್ಕಂಥ ಕೃತಿ ಚಂಪು ರೂಪದಲ್ಲಿದೆ ಅಂತಕ್ಕಂಥದ್ದು, ಅದು ಪಂಚತಂತ್ರ. ಇದರಲ್ಲಿ ನಾಲ್ಕುನೂರ ಐವತ್ತೇಳು ಪದ್ಯಗಳು, ಎರಡುನೂರ ಮೂವತ್ತು ಶ್ಲೋಕಗಳು, ನಲವತ್ತೆಂಟು ಉಪಕಥೆಗಳನ್ನು ಒಳಗೊಂಡಿದೆ.
ಇದು ಚಂಪು ರೂಪದಲ್ಲಿದ್ದರೂ ಇದರಲ್ಲಿ ಗದ್ಯವೇ ಹೆಚ್ಚಾಗಿದೆ. ಇಲ್ಲಿ ಬರುವ ಕಥೆಗಳು ಮೃಗ ಪಕ್ಷಿಗಳಿಗೆ ಸಂಬಂಧಿಸಿದವು ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಈ ಪಂಚತಂತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ, ಇಲ್ಲಿ ಮನುಷ್ಯರು ಮಾತ್ರ ಪಾತ್ರಗಳಿಲ್ಲ, ಇಲ್ಲಿ ಪಕ್ಷಿಗಳು ಕೂಡ ರಿಯಾಕ್ಟ್ ಮಾಡ್ತವೆ, ಪ್ರಾಣಿಗಳು ಕೂಡ ರಿಯಾಕ್ಟ್ ಮಾಡ್ತವೆ, ಅವು ಕೂಡ ಪ್ರತಿಕ್ರಿಯೆ ಮಾಡ್ತವೆ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮುಖ್ಯವಾದ ಸ್ವಾರಸ್ಯ ಅಂತ. ಇಷ್ಟೇ ಅಲ್ಲದೆ ಇಲ್ಲಿ ರಾಜನೀತಿ, ವ್ಯವಹಾರ ವ್ಯವಹಾರ ನೀತಿಗಳನ್ನು ಕೂಡ ಬೋಧನೆ ಮಾಡ್ತಾರೆ. ರಾಜನೀತಿ ಹೆಂಗೆ, ವ್ಯವಹಾರ ನೀತಿ ಹೆಂಗೆ ಅಂತಕ್ಕಂಥದ್ದು ಕೂಡ ಈ ಕೃತಿ ಬೋಧನೆ ಮಾಡ್ತದೆ. ಅಲ್ಲಲ್ಲಿ ಸೊಗಸಾದ ಅಲಂಕಾರಗಳನ್ನು, ಗಾದೆ ಮಾತುಗಳನ್ನು ಕೂಡ ಕವಿ ಬಳಸ್ಕೊಂಡಿದ್ದಾನೆ. ಈ ಕಥೆಗಳ ಕುತೂಹಲವನ್ನು ಕೆರಳಿಸುವಂತಿದ್ದು ಅಬಾಲ ವೃದ್ಧರಿಗೂ ಮನರಂಜಕವಾಗಿ ಇದರಲ್ಲಿ ಇವೆ. ಇದರಲ್ಲಿ ಐದು ತಂತ್ರಗಳಿವೆ. ಅಬಾಲ ವೃದ್ಧರಿಗೂ ಸಣ್ಣ ಮಕ್ಕಳಿಗೂ ಕೂಡ ಈ ಕೃತಿ ಬಹಳ ಮನರಂಜನೆಯಾಗಿ ಕಾಡ್ತವೆ ಅಂತಕ್ಕಂಥದ್ದು ಈತನ ಕೃತಿಯ ಒಂದು ವಿಚಾರ. ಮುಂದುವರೆದು ಈ ಕೃತಿಯಲ್ಲಿ ನಾ ಐದು ಉಪಾಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಭೇದೋಪಾಯ, ಪರೀಕ್ಷಾ ಉಪಾಯ, ವಿಶ್ವಾಸೋಪಾಯ, ವಂಚನೋಪಾಯ, ಮಿತ್ರ ಕಾರ್ಯೋಪಾಯ ಅಂತ. ಅಂದರೆ ಈ ಕೃತಿಯನ್ನು ದುರ್ಗಸಿಂಹ ನಾಲ್ಕು ಭಾಗಗಳಲ್ಲಿ ಬರಿತಾ ಹೋಗ್ತಾನೆ. ಅಂದರೆ ನಾಲ್ಕು ಉಪಾಯ, ಐದು ಉಪಾಯಗಳಲ್ಲಿ ಇದನ್ನು ಬರಿತಾ ಹೋಗ್ತಾನೆ. ಮುಖ್ಯವಾಗಿ ಈ ಐದು ಉಪಾಯಗಳಲ್ಲಿ ಒಂದಿಷ್ಟು ವಿಚಾರಗಳನ್ನು ಆತ ಹಂಚಿಕೊಳ್ತಾ ಇದ್ದಾನೆ. ಇದರಲ್ಲಿ ಐದು ತಂತ್ರಗಳಿದ್ದು ಒಂದೊಂದು ತಂತ್ರಕ್ಕೂ ಒಂದೊಂದು ಅಧ್ಯಾಯವಿದೆ. ಅನೇಕ ಹೇಳಿದರೆ ವಿಶ್ವಾಸೋಪಾಯ, ವಂಚನೋಪಾಯ, ಮಿತ್ರ ಕಾರ್ಯೋಪಾಯ ಹಂಗಿದೆ ಅಲ್ಲ. ಇದಕ್ಕೆ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ತಂತ್ರಗಳು ಇರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಮೊದಲನೆಯ ತಂತ್ರದಲ್ಲಿ ಭೇದ ಪ್ರಕರಣವಿದೆ. ಅಂದರೆ ಭೇದೋಪಾಯ ಯಾವ ರೀತಿ ನಾವು ಏನು ಮಾಡಬೇಕು ಅಂದರೆ ಭೇದಿಸಬೇಕು, ಭೇದ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅಲ್ಲಿದೆ. ಎರಡನೇದಲ್ಲಿ ಪರೀಕ್ಷಾ ವ್ಯಾವರ್ಣನೆ, ಪರೀಕ್ಷೋಪಾಯ ಅಂತಕ್ಕಂಥದ್ರಲ್ಲಿ ಆ ರೀತಿ ವಿಚಾರ ಇದೆ. ಮೂರನೆಯದರಲ್ಲಿ ವಿಶ್ವಾಸ ಪ್ರಕರಣ, ನಾಲ್ಕನೆಯದರಲ್ಲಿ ವಂಚನಾ ಪ್ರಕರಣ ಮತ್ತು ಐದನೆಯದರಲ್ಲಿ ಮಿತ್ರ ಕಾರ್ಯವರ್ಣನೆ ಇವೆ. ಒಂದನೇ ಪ್ರಕರಣದಲ್ಲಿ ಎತ್ತಿಗೂ ಸಿಂಹಕ್ಕೂ ಉಂಟಾದ ಗೆಳೆತನವನ್ನು ನರಿ ಮುರಿದ ಕಥೆಯನ್ನು, ಅಂದರೆ ಎತ್ತಿಗೂ ಸಿಂಹಕ್ಕಿರ್ತಕ್ಕಂಥ ಒಂದು ಗಾಢವಾದ ನಂಟನ್ನು, ಗೆಳೆತನವನ್ನು ನರಿ ಯಾವ ರೀತಿ ಅದನ್ನು ಭೇದಿಸ್ತದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಒಂದನೇ ಕಥೆಯಲ್ಲಿದ್ದರೆ, ಎರಡನೇ ಕಥೆಯ ಎರಡನೇ ಒಂದು ಭಾಗದಲ್ಲಿ ಎರಡನೇ ತಂತ್ರದಲ್ಲಿ ಏನಿದೆ ಅಂತ ಹೇಳಿದರೆ ಬ್ರಾಹ್ಮಣನೊಬ್ಬ ಮುಂಗುಸಿಯನ್ನು ಕೊಂದ ಕಥೆಯನ್ನು, ಮೂರನೆಯ ಭಾಗದಲ್ಲಿ ಕಾಗೆಗಳು ಗೂಬೆಗಳ ಗುಹೆಯನ್ನು ಸುಟ್ಟ ಕಥೆಯನ್ನು, ನಾಲ್ಕನೆಯದರಲ್ಲಿ ಕಪಿ ಮೊಸಳೆಯನ್ನು ವಂಚಿಸಿದ ಕಥೆಯನ್ನು, ಐದನೆಯದರಲ್ಲಿ ಕಾಗೆ, ಆಮೆ, ಸಾರಂಗ ಮುಂತಾ ಮತ್ತು ಇಲಿಗಳ ಸ್ನೇಹ ಕಥೆಯನ್ನು ಕಾಣಬಹುದಾಗಿದೆ. ಅಂದರೆ ಇಲ್ಲಿ ಈ ಕ ಈ ಒಂದು ತಂತ್ರಗಳಲ್ಲಿ ಏನು ಅಡಗಿದೆ ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಇಲ್ಲಿ ಪಾತ್ರಗಳು ವ್ಯಕ್ತಿಗಳಿಗಿಂತಲೂ ಕೂಡ ಪ್ರಾಣಿಗಳನ್ನು, ಇಟ್ಕೊಂಡು, ಪಕ್ಷಿಗಳನ್ನ ಇಟ್ಕೊಂಡು ಈತ ಕತೆಗಳನ್ನು ರಚಿಸ್ತಾನೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇಲ್ಲಿ ಐದು ಭಾಗಗಳಿವೆ ಅಂತಕ್ಕಂಥದ್ದು. ಇವು ಅಬಾಲವೃದ್ಧರಿಗೂ ಸಣ್ಣ ಮಕ್ಕಳಿಗೂ ಕೂಡ ಇಷ್ಟವಾಗ್ತಕ್ಕಂಥ ಕತೆಗಳನ್ನು ಕಟ್ಟಿಕೊಡುವಂಥ ಒಂದು ಪ್ರಯತ್ನವನ್ನು ದುರ್ಗಸಿಂಹ ಮಾಡಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈತನ ಕೃತಿ ಪಂಚ ಹೆಸರು ಹೇಳ್ತಕ್ಕಂಥದ್ದೇ ಪಂಚತಂತ್ರ, ಅಂದರೆ ಐದು ತಂತ್ರಗಳನ್ನು, ಐದು ಉಪಾಯಗಳನ್ನು ಒಳಗೊಂಡಿರ್ತಕ್ಕಂಥ ಶ್ರೇಷ್ಠ ಕೃತಿ ದುರ್ಗಸಿಂಹನ ಪಂಚತಂತ್ರ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇಲ್ಲಿಯವರೆಗೂ ಆತನ ಸಂಕ್ಷಿಪ್ತ ಜೀವನವನ್ನು ವಿಚ ಚರ್ಚೆ ಮಾಡಿದ್ವಿ. ನಂತರದಲ್ಲಿ ಆತನ ಕೃತಿಯನ್ನು ತಿಳ್ಕೊಂಡ್ವಿ. ಕೊನೆಯ ಭಾಗದಲ್ಲಿ ಸಮಾರೋಪವನ್ನು ನಾವು ಗಮನಿಸ್ತಾ ಹೋದಂತೆ ಬ್ರಾಹ್ಮಣ ಸಾಹಿತ್ಯದ ಅಥವಾ ಕನ್ನಡ ಸಾಹಿತ್ಯದ ಪ್ರಾಚೀನ ಕವಿಗಳಲ್ಲಿ ದುರ್ಗಸಿಂಹ ಒಬ್ಬನಾಗಿರುವುದರ ಜೊತೆಗೆ ಪ್ರಸಿದ್ಧ ಕವಿಯೂ ಆಗಿದ್ದಾನೆ. ಅನಾಮಿಕ ಕವಿಯೊಬ್ಬನ ಪದ್ಯವೊಂದರಲ್ಲಿ ಈತನನ್ನು ಕನ್ನಡದ ಮಹಾಕವಿಗಳನ್ನು ಹೆಸರಿಸಿರುವುದು ಕಂಡುಬರುತ್ತದೆ. ಸೂಕ್ತಿ ಸುಧಾರಣವನ್ನು ರಚನೆ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ಈತನ ಗ್ರಂಥದಿಂದ ಕೆಲವು ಪದ್ಯಗಳನ್ನು ಉದ್ಧರಿಸಿ ಬರೆದಿರುವುದು ಈತನ ವಿದ್ವತ್ತಿಗೂ ಈತನಿಗಿದ್ದ ಕೀರ್ತಿಗೂ ಸಾಕ್ಷಿಯಾಗಿದೆ. ಅಂದರೆ ಮುಂದೆ ಬರ್ತಕ್ಕಂಥ ಕವಿಗಳು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈತನ ಕೃತಿಗಳಲ್ಲಿರ್ತಕ್ಕಂಥ ಒಂದಿಷ್ಟು ಪದ್ಯಗಳನ್ನು ಬಳಸ್ಕೊಂಡಿರೋದನ್ನು ನೋಡಿದರೆ ಈತನ ವಿದ್ವತ್ತು ಎಷ್ಟಿತ್ತು ಅನ್ನೋದು ಕೂಡ ನಮಗೆ ಕಂಡುಬರ್ತದೆ. ಸಾಹಿತ್ಯದ ಮೂಲಕ ಕನ್ನಡದಲ್ಲಿ ರಾಜತಂತ್ರವನ್ನು, ವ್ಯವಹಾರ ನೀತಿಯನ್ನು ಬೋಧಿಸಲು ಹೊರಟ ಕವಿಗಳಲ್ಲಿ ದುರ್ಗಸಿಂಹನೇ ಮೊದಲಿಗನಾಗಿದ್ದಾನೆ. ಈ ಮುಂಚೆ ಇರ್ತಕ್ಕಂಥ ಕೃತಿಗಳಲ್ಲಿ ಒಂದು ಉದ್ದೇಶ ಇದೆ, ಉದ್ದೇಶ ಇರ್ತಿತ್ತು. ಆದರೆ ಈತನ ಕೃತಿಗಳಲ್ಲಿ ಏನಿದೆ ಅಂದರೆ ಕತೆಗಳ ಮೂಲಕ ರಾಜತಂತ್ರವನ್ನು, ವ್ಯವಹಾರ ನೀತಿಯನ್ನು ಬೋಧಿಸಲು ಹೊರಟಂಥ ಮೊಟ್ಟ ಮೊದಲ ಕವಿ ದುರ್ಗಸಿಂಹ ಎಂದರೆ ತಪ್ಪಾಗಲಾರದು. ಆತ್ಮೀಯ ವಿದ್ಯಾರ್ಥಿಗಳೇ, ನಾನಿಲ್ಲಿಯವರೆಗೆ ಈ ದುರ್ಗಸಿಂಹನ ಒಂದು ಪರಿಚಯವನ್ನು ನಾಲ್ಕು ಭಾಗಗಳಲ್ಲಿ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ ಅಂತಕ್ಕಂಥದ್ದು ನಿಮಗೆಲ್ಲವೂ ಕೂಡ ಅರ್ಥ ಆಗಿದೆ ಅಂತಕ್ಕಂಥದ್ದನ್ನು ಭಾವಿಸಿಕೊಂಡು ನಾನು ಮುಂದಿನ ಅಧಿವೇಶನದಲ್ಲಿ ಮತ್ತೊಂದು ವಿಚಾರವನ್ನು ನಿಮ್ಮೊಂದಿಗೆ ಮುಖಾಮುಖಿ ಆಗ್ತೀನಿ. ನಮಸ್ಕಾರಗಳು.